ಪ್ರಭುವಿನಲ್ಲಿ ನನ್ನ ಪ್ರೀತಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಬದುಕೆಂಬ ಪಯಣದಲ್ಲಿ ನಿನ್ನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಸಾಗುವ ಈ ಜೀವಿತದಲ್ಲಿ ದೇವರು ನಿನ್ನ ಮಾರ್ಗವಾಗಿ, ನಿನ್ನ ಬೆಳಕಾಗಿ, ನಿನ್ನ ಸಂರಕ್ಷಕರಾಗಿದ್ದಾರೆ. ಆ ದೇವರ ಸ್ಮರಣೆ ಎಷ್ಟು ಮನೋಹರ, ಆ ನಿನ್ನ ವಿಶ್ವಾಸ ಎಷ್ಟು ಸುಂದರ. ಮುಳ್ಳುಗಳ ಮಧ್ಯೆ ಅರಳುವ ಗುಲಾಬಿಯಂತೆ ಕಷ್ಟಕರವಾದ ನಿನ್ನ ಜೀವಿತದ ಮಧ್ಯದಲ್ಲಿಯೂ ಒಂದು ವಿಶ್ವಾಸದ ಸೊಬಗನ್ನು ತೋರುವ ನಿನ್ನ ಜೀವನ. ಮುಳ್ಳುಗಳ ಮಧ್ಯೆ ಜೀವಿಸುವ ನಿನ್ನ ಜೀವಿತದಲ್ಲಿ ಅಂತರಾಳದಿಂದ ಹೊರಬರುವಂಥ ಒಂದು ಸುಂದರವಾದ ಗುಲಾಬಿಯಂತ ನಗು. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವನ ದೇವರ ಕೃಪಾವರ ಪ್ರಸಾದದಿಂದ ತುಂಬಿದೆ. ಆದರೆ ನೀನು ನಿನ್ನಲ್ಲಿರುವಂಥ ಕೋಮಲತೆಯ ಆ ಸೌಂದರ್ಯದ ಹೂವನ್ನು ನೋಡುವ ಬದಲಾಗಿ ಕೇವಲ ನಿನ್ನಲ್ಲಿರುವ ಮುಳ್ಳನ್ನು ಮಾತ್ರ ಯಾಕೆ ನೋಡುತ್ತಿರುವೆ? ನಿನ್ನಲ್ಲಿರುವಂಥ ಮುಳ್ಳುಗಳು ಮಾತ್ರ ಯಾಕೆ ಚಿಂತಿಸುತ್ತಿರುವೆ ನನ್ನ ಸಹೋದರನೇ, ಸಹೋದರಿಯೇ? ಅಯ್ಯೋ ನನಗೆ ಕಷ್ಟ, ನನಗೆ ಭಾರ, ನನಗೆ ನೋವು, ಅಯ್ಯೋ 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 ಎಂದು ನಿನ್ನಲ್ಲಿ ಬರುವುದೆಲ್ಲವೂ ಒಂದು ಮುಳ್ಳಾಗಿದೆ. ಅದು ನಿನ್ನನ್ನು ನೀನೇ ಚುಚ್ಚುತ್ತಾ, ನಿನ್ನನ್ನು ನೀನೇ ಚುಚ್ಚಿಕೊಳ್ಳುವಂತೆ ಮಾಡುತ್ತದೆ. ಆದರೆ ಮುಳ್ಳಿನ ಮಧ್ಯೆಯೂ ಅರಳುವ ಕಮಲಗಳನ್ನು ನೋಡು, ಕೆಸಿರಿನ ಮಧ್ಯೆಯೂ ಅರಳುವಂತಹ ತಾವರಿಯನ್ನು ನೋಡು, ಪೊದೆಗಳಲ್ಲಿ ಅರಳುವ ಕಳ್ಳಿ ಹೂವುಗಳನ್ನು ನೋಡು. ಎಷ್ಟು ಸುಂದರವಾಗಿದೆ, ಎಷ್ಟು ಆಕರ್ಷಣೀಯವಾಗಿದೆ. ಅವುಗಳಿಗಿಂತ ಮೆರುಗು, ಅವುಗಳಿಗಿಂತ ಸೌಂದರ್ಯ ನಿನ್ನ ಜೀವನವಲ್ಲವೇ? ಕೇವಲ ನಿನ್ನಲ್ಲಿ ಕಾಡುವಂಥ ಒಂದು ರೋಗವನ್ನು ಕುರಿತು ನಿನಗೆ ಚಿಂತೆ ಏಕೆ? ನಿನ್ನಲ್ಲಿ ಆವರಿಸಿರುವಂತಹ ಒಂದು ಮನೋವ್ಯಥೆಯನ್ನು ಕುರಿತ ಚಿಂತೆ ನಿನಗೇಕೆ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ದೇವರು ನಿನ್ನೊಂದಿಗಿದ್ದಾರೆ, ನೀನು ಅಂಜಬೇಕಾಗಿಲ್ಲ. ಯಾವ ರೋಗಕ್ಕೂ ನೀನು ಕುಂದಿ ಹೋಗಬೇಕಾಗಿಲ್ಲ. ಹಗಲಿನಲ್ಲಾಗಲಿ ಇರುಳಿನಲ್ಲಾಗಲಿ ನಿನ್ನ ಮೇಲೆ ಹೋರಾಟ ತರುವ ಯಾವುದೊಂದು ನಿನ್ನನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಒಂದು ಪಕ್ಷ ನಿನ್ನನ್ನು ನಾಶ ಮಾಡಲು ಯತ್ನಿಸಿದರೂ ನಿನ್ನ ಆತ್ಮವನ್ನು ನಾಶ ಮಾಡಲು ಸಾಧ್ಯವಿಲ್ಲ.
ಓ ನನ್ನ ಸಹೋದರನೇ, ಸಹೋದರಿಯೇ, ಧ್ಯಾನಿಸು, ಧ್ಯಾನಿಸು, ಚಿಂತಿಸು. ನಿನ್ನ ಜೀವಿತ ಎಷ್ಟು ಶ್ರೇಷ್ಠಕರ ಎಂಬುದನ್ನು ನೀ ಚಿಂತಿಸು. ನಿನ್ನ ಜೀವಿತ ಎಷ್ಟು ಆನಂದಕರ ಎಂಬುದನ್ನು ನೀ ಚಿಂತಿಸು. ನಿನ್ನ ದೇವರು ನಿನ್ನೊಡನೆ ಇದ್ದಾರಲ್ಲವೇ? ನಿನ್ನ ದೇವರು ನಿನ್ನಲ್ಲಿ ವಾಸ ಮಾಡುತ್ತಾರಲ್ಲವೇ? ಚಿಂತಿಸು. ಕೀರ್ತನೆಗಾರ ಇಂದು ತೊಂಬತ್ತ ಒಂದನೆಯ ಅಧ್ಯಾಯದಲ್ಲಿ ಐದನೆಯ ವಚನದಲ್ಲಿ ನಿನ್ನನ್ನು ನೋಡಿ ಒಂದು ಮಾತನ್ನು ಹೇಳುತ್ತಾ ಇದ್ದಾನೆ. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ ಎಂಬುದಾಗಿ ಈ ದಿನ ಚಿಂತನೆಕಾರನಾಗಿ ಕೀರ್ತನೆಗಾರ ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನೀನು ಅಂಜಬೇಕಾಗಿಲ್ಲ. ದೇವರು ನಿನ್ನನ್ನು ನೋಡಿ ಹೇಳುತ್ತಾರೆ, ಮಗಳೇ, ಮಗನೇ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಮತ್ತೆ ಹೇಳುತ್ತಾರೆ, ಮಗನೇ, ಮಗಳೇ, ಭಯಪಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಮತ್ತೆ ಹೇಳುತ್ತಾರೆ, ನನ್ನಲ್ಲಿಗೆ ಬರುವವರನ್ನ ನಾನೆಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಅದೇ ದೇವರು ಮತ್ತೆ ಹೇಳುತ್ತಾರೆ, ನಿನ್ನ ಕಣ್ಣೀರನ್ನು ಒರೆಸುವ ದೇವರು ನಾನಾಗಿದ್ದೇನೆ ಎಂಬುದಾಗಿ. ಅದೇ ದೇವರು ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ಸಂತೈಸುವ ತಾಯಿಯಾಗಿದ್ದೇನೆ ಎಂಬುದಾಗಿ. ಓ ನನ್ನ ಸಹೋದರನೇ, ಸಹೋದರಿಯೇ, ಆ ನಿನ್ನ ದೇವರ ನುಡಿಗಳನ್ನು ನೀನು ಮರೆತು ಹೋದೆಯಾ? ಆ ದೇವರ ಆ ಶಬ್ದಗಳು ನಿನ್ನ ಹೃದಯದಲ್ಲಿ ಇಲ್ಲವೇ? ಚಿಂತಿಸು, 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 ಆಳವಾಗಿ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ನಿನ್ನ ಬದುಕಿನಲ್ಲಿ ಎಂಥ ವಿಧವಾದ ಹೋರಾಟಗಳಿರಬಹುದು, ಎಂತಹ ವಿಧವಾದಂತಹ ಬರಡು ನಿನ್ನ ಜೀವಿತದಲ್ಲಿರಬಹುದು. ಆದರೆ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ಆ ದೇವರ ಪ್ರೀತಿಯಲ್ಲಿ ನೀ ಒಂದಾಗು. ಆ ದೇವರ ಪ್ರೀತಿಯನ್ನು ನೀ ಅನುಭವಿಸು. ದೇವರೇ, ನನ್ನಲ್ಲಿಗೆ ಬಂದಿರಿ ಸ್ವಾಮಿ. ಸ್ವಾಮಿ, ನನ್ನಲ್ಲಿ ಭಯ ತುಂಬಿದೆ ಸ್ವಾಮಿ, ನಾನು ಏನು ಮಾಡಬೇಕೆಂದು ಗೊತ್ತಿಲ್ಲ. ಹಗಲಾಗುವಾಗಲೇ ಭಯ ಸ್ವಾಮಿ, ಹಗಲಾಗುವಾಗಲೇ ನನ್ನ ಜೀವಿತದಲ್ಲಿ ನನಗೆ ಹೋರಾಟ. ಒಂದು ಕಡೆ ನೋವಿನ ಹೋರಾಟ, ಒಂದು ಕಡೆ ರೋಗದ ಹೋರಾಟ, ಇನ್ನೊಂದು ಕಡೆ ಸಾವಿನ ಹೋರಾಟ, ಇನ್ನೊಂದು ಕಡೆ ಸಾಲದ ಹೋರಾಟ, ಇನ್ನೊಂದು ಕಡೆ ಅವಮಾನದ ಹೋರಾಟ, ಇನ್ನೊಂದು ಕಡೆ ಹೆಂಡತಿಯ ಹೋರಾಟ, ಇನ್ನೊಂದು ಕಡೆ ಗಂಡನ ಹೋರಾಟ, ಮಕ್ಕಳ ಹೋರಾಟ, ಬಂಧು ಮಿತ್ರರ ಹೋರಾಟ, ಹೀಗೆ ಅನೇಕ ವಿಧವಾದಂತಹ ಹೋರಾಟಗಳು ನನ್ನನ್ನು ಕಾಡುತ್ತಿದೆ ಸ್ವಾಮಿ. ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿ ಸ್ವಾಮಿ, ನನ್ನ ಮೇಲೆ ದಯೆ ತೋರಿ ಸ್ವಾಮಿ, ನಾನು ಏನು ಮಾಡಲಿ ಸ್ವಾಮಿ, ನಾನು ಎಲ್ಲಿ ಹೋಗಲಿ ಸ್ವಾಮಿ, ನನಗೆ ಭಯ ತುಂಬಿದೆ ಸ್ವಾಮಿ, ನನಗೆ ಭಯ ತುಂಬಿದೆ, ഇരുಳೆಲ್ಲವೂ ಸ್ವಾಮಿ ನನಗೆ ಭಯ ತುಂಬಿದೆ, ನನ್ನ ಮೇಲೆ ಕರುಣೆ ತೋರಿರಿ ಸ್ವಾಮಿ, ನನ್ನ ಮೇಲೆ ದಯೆ ತೋರಿರಿ ಸ್ವಾಮಿ ಎಂದು ಭಿನ್ನಯಿಸು ನನ್ನ ಸಹೋದರನೇ, ಸಹೋದರಿಯೇ. ನೀನು ಅಂಜಬೇಕಾಗಿಲ್ಲ, ನೀನು ಭಯಪಡಬೇಕಾಗಿಲ್ಲ.
ಭಯಪಡಬೇಕಾಗಿಲ್ಲ. ಹಗಲಿನಲ್ಲಾಗಲಿ ഇരുಳಿನಲ್ಲಾಗಲಿ ನಿನ್ನ ಮುಂದೆ ಬರುವಂತಹ ಯಾವ ಹೋರಾಟ ನಿನ್ನನ್ನು ನಾಶ ಮಾಡಲಾಗುವುದಿಲ್ಲ. ಹೌದು ಪ್ರಿಯರೇ, ಪ್ರಿಯರೇ, ಈ ಕೀರ್ತನೆಯನ್ನು ನಾವು ನೋಡುವಾಗ ತೊಂಬತ್ತೊಂದನೇ ಅಧ್ಯಾಯದ ಈ ಐದನೆಯ ವಚನವನ್ನು ನೋಡುವಾಗ ನಾವು ಆಳವಾಗಿ ಧ್ಯಾನಿಸಬೇಕು. ಈ ಕೀರ್ತನೆ ಯಾರಿಗಾಗಿ, ಯಾರನ್ನು ನೋಡಿ ಈ ಕೀರ್ತನೆ ಹೇಳುತ್ತದೆ? ನಿನ್ನನ್ನು ನೋಡಿ ಹೇಳುತ್ತದೆ, ನಿನ್ನನ್ನು ನೋಡಿ ಹೇಳುತ್ತದೆ. ಹೌದು, ನಾನು ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ನಾನು ದೇವರ ಮುಂದೆ ನಾನು ಕುಳಿತುಕೊಳ್ಳುವಾಗ, ದೇವರಿಲ್ಲದೆ ನನಗೆ ಬೇರೆ ಯಾರೂ ಇಲ್ಲ, ದೇವರೇ ನನ್ನ ಸಂರಕ್ಷಕರು ಎಂಬ ಆಳವಾದ ವಿಶ್ವಾಸ ನಿನ್ನಲ್ಲಿರುವಾಗ, ನಿನ್ನ ಪಾಪಗಳಿಂದ ನೀನು ಹೊರಬರುವಾಗ, ನಿನ್ನ ದೇವರು ಈ ಕೀರ್ತನೆ ತೊಂಬತ್ತ ಒಂದನೇ ಅಧ್ಯಾಯ ಐದನೆಯ ವಚನವನ್ನು ನೆರವೇರಿಸುವರು. ಕೇವಲ ನಿನ್ನ ಕೀರ್ತನೆಯ ಕಂಠಪಾಠಗಳಿಂದ ಏನೂ ಪ್ರಯೋಜನವಿಲ್ಲ. ನಿನ್ನ ದೇವರೊಂದಿಗೆ ನೀವು ವಾಸ ಮಾಡುವಾಗ, ನಿನ್ನ ದೇವರಿಗೆ ನಿನ್ನನ್ನೇ ಸಮರ್ಪಿಸಿಕೊಳ್ಳುವಾಗ, ನಿನ್ನ ದೇವರ ಸತ್ಸಂಬಂಧದಲ್ಲಿ ನೀನು ಒಂದಾಗಬೇಕಾದರೆ ಒಂದಾಗುವಾಗ ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಆರಿ ಬರುವ ಬಿರುಸು ಬಾಣಕ್ಕೆ. ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು. ಕೇವಲ ಮನುಷ್ಯನಿಗಾಗಿ ಭಯಪಡುತ್ತಾ ಇದೆಯಾ? ರೌಡಿಗಳಿಗಾಗಿ ಭಯಪಡುತ್ತಾ ಇದೆಯಾ? ಅಧಿಕಾರಿಗಳಿಗಾಗಿ ಭಯಪಡುತ್ತಾ ಇದೆಯಾ? ಅಥವಾ ನಿನಗೆ ಸಹಾಯ ಮಾಡಿದವರು ನಿನ್ನನ್ನು ದೂರ ಹೋದಾಗ ನೀನು ಭಯಪಡುತ್ತಾ ಇದೆಯಾ? ಅಯ್ಯೋ ಅವರು ನನಗೆ ಕೊಡುವುದಿಲ್ಲ, ಅಯ್ಯೋ ನನಗೆ ಅವರು ಮಾಡುವುದಿಲ್ಲ, ನನ್ನಿಂದ ದೂರ ಹೋದರು ಎಂಬುದಾಗಿ ಅವಿವೇಕತನದಿಂದ ಜೀವಿಸುತ್ತಾ ಇದ್ದೀಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಎಲ್ಲವನ್ನು ಕೊಡುವ ದೇವರಲ್ಲಿ ಭರವಸೆ ಇಡದೆ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಎಂದು ಹೇಳಿಕೊಳ್ಳುವವನಲ್ಲಿ ಭರವಸೆ ಇಟ್ಟು ಏನು ಪ್ರಯೋಜನ? ಚಿಂತಿಸು, ಚಿಂತಿಸು. ನಿನ್ನೊಂದಿಗೆ ಇದ್ದು ವಿಷಕ್ರಿಮಿಯಾಗಿ ವಿಷದ ಪಾತ್ರೆಯಿಂದ ವಿಷವನ್ನು ಹಂಚಿಕೊಳ್ಳುವವರ ಜೊತೆ ನೀನು ಜೀವಿಸುವುದಕ್ಕೆ ಬದಲಾಗಿ ನಿನ್ನ ದೇವರೊಂದಿಗೆ ಜೀವಿಸು, ವಿಶ್ವಾಸಿಯೊಂದಿಗೆ ಜೀವಿಸು, ವಿಶ್ವಾಸದ ಬೆಳಕಿನಲ್ಲಿ ನೀನು ನಡೆ. ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ದೈವ ವಾಕ್ಯಕ್ಕೆ ಕಿವಿಗೊಡುವವನಿಗೆ ಮಾತ್ರ, ಕಿವಿಗೊಡುವನೊಂದಿಗೆ ಮಾತ್ರವೇ ನೀನು ಜೀವಿಸು. ದೇವರ ವಾಕ್ಯಕ್ಕೆ ಕಿವಿಗೊಡದ ಕಿವಿಗೊಡದವನೊಂದಿಗೆ ನೀನು ಜೀವಿಸಬೇಡ. ಹೌದು, ನಿನ್ನ ದೇವರು ನಿನ್ನೊಂದಿಗಿದ್ದಾರೆ, ನಿನ್ನ ದೇವರು ನಿನ್ನನ್ನು ಅರಿತಿದ್ದಾರೆ. ಕೀರ್ತನೆಗಾರ ತೊಂಬತ್ತೊಂದನೇ ಅಧ್ಯಾಯ ಐದನೆಯ ವಚನ, ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ತೊಂಬತ್ತೊಂದನೇ ವಾಕ್ಯ ಐದನೇ ಅಧ್ಯಾಯ. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ.
ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯವಿದು.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಐದು. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಐದನೇ ವಾಕ್ಯ. ನೀ ಅಂಜಬೇಕಾಗಿಲ್ಲ ഇരുಳಿನ ದುರಂತಕ್ಕೆ, ಹಗಲಿನ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದು ಐದನೇ ವಾಕ್ಯ. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ,
ಕೀರ್ತನೆ ತೊಂಬತ್ತೊಂದು ಐದನೇ ವಾಕ್ಯ. ನೀನು ಅಂಜಬೇಕಾಗಿಲ್ಲ ഇരുಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸು ಬಾಣಕ್ಕೆ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜ ದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ಕೀರ್ತನೆಗಾರನ ತೊಂಬತ್ತೊಂದನೇ ಅಧ್ಯಾಯದ ಐದನೇ ವಚನವನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ ರಾಜ. ಕರುಣೆ ತೋರಿ, ದಯೆ ತೋರಿ ರಾಜ. ನಾವು ಭರವಸೆಯ ಮಕ್ಕಳಾಗಿ, ವಿಶ್ವಾಸದ ಮಕ್ಕಳಾಗಿ, ಕರುಣೆಯ ಮಕ್ಕಳಾಗಿ, ಪ್ರೀತಿಸುವ ಮಕ್ಕಳಾಗಿ ನಾವು ಜೀವಿಸುವಂತೆ ಮಾಡಿರಿ ರಾಜ. ಅಪ್ಪ ತಂದೆಯೇ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಇವರ ಭಯಗಳನ್ನು ನೀಗಿಸಿರಿ, ಇವರ ಹೋರಾಟಗಳನ್ನು ನೀಗಿಸಿರಿ, ಇವರ ಎಲ್ಲ ದುಃಖ ದುಗುಡಗಳನ್ನು ನೀಗಿಸಿರಿ. ವಿಶೇಷವಾಗಿ ಹೊರದೇಶದಲ್ಲಿ ದುಡಿತಿರುವಂತಹ ಎಲ್ಲ ಮಕ್ಕಳ ಕೊರತೆಗಳನ್ನು ನೀಗಿಸಿರಿ, ಅವರ ಬಲಹೀನತೆಗಳನ್ನು ತೆಗೆಯಿರಿ, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಅವರನ್ನು ಸ್ವಾಮಿ ಸಂರಕ್ಷಿಸಿರಿ. ಸ್ವಾಮಿ, ತನ್ನ ಮನೆಯನ್ನು, ಮಠವನ್ನು, ತನ್ನ ಹೆಂಡತಿ, ಮಕ್ಕಳು, ಪತಿ, ಕುಟುಂಬವನ್ನು ಬಿಟ್ಟು ಹಗಲು ರಾತ್ರಿ ದುಡಿದು ಕೆಲವು ಸಾರಿ ಉಣ್ಣಲು ಆಹಾರವಿಲ್ಲದೆ ಸ್ವಾಮಿ ಚಿಂತಾಕ್ರಾಂತರಾಗಿ ರೋಗದಲ್ಲಿ ಮಲಗುವಾಗ ಯಾರೂ ಅವರನ್ನು ಸಂತೈಸಲಾಗದೆ ಸ್ವಾಮಿ ಸ್ವಾಮಿ ನೊಂದು ಹೋಗುತ್ತಿರುವಂತಹ ಮಕ್ಕಳನ್ನು ಆಶೀರ್ವದಿಸಿರಿ, ಅವರ ದುಡಿಮೆಯ ಫಲಗಳನ್ನು ಆಶೀರ್ವದಿಸಿರಿ. ಅವರು ಯಾವುದೇ ವಿಧದಲ್ಲಿ ತಮ್ಮ ಹಣಗಳನ್ನು ವ್ಯಯಮಾಗಿ ವ್ಯಯ ಮಾಡಿ ಮೋಸಕ್ಕೆ ಕಳೆದುಕೊಳ್ಳದಂತೆ ಮಾಡಿರಿ. ಅವರನ್ನು ಆಶೀರ್ವದಿಸಿರಿ. ಅವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಅವರು ವಾಸ ಮಾಡುವ ಸ್ಥಳಗಳನ್ನು ಆಶೀರ್ವದಿಸಿರಿ. ಅವರು ತಂಗಿರುವ ಊರುಗಳನ್ನು ಆಶೀರ್ವದಿಸಿರಿ. ಅವರ ಪತ್ನಿ, ಮಕ್ಕಳು, ಗಂಡ, ಕುಟುಂಬವನ್ನು ಆಶೀರ್ವದಿಸಿರಿ. ಅವರಿಗೆ ಜನ್ಮ ಕೊಟ್ಟವರನ್ನು ಆಶೀರ್ವದಿಸಿರಿ. ಅವರ ಮಿತ್ರರನ್ನು ಆಶೀರ್ವದಿಸಿರಿ. ಅವರಿಗೆ ಮೋಸ ಮಾಡಿದವರನ್ನು ಸಹ ಸ್ವಾಮಿ ಪರಿವರ್ತಿಸಿರಿ. ಸ್ವಾಮಿ, ಅವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಅವರಿಗೆ ದುಡಿಮೆ ಕೆಲಸವನ್ನು ಕೊಡುವಂತಹ ಎಂಪ್ಲಾಯರ್ಗಳನ್ನು ಆಶೀರ್ವದಿಸಿರಿ. ಸ್ವಾಮಿ, ಕರುಣೆ ತೋರಿ, ದಯೆ ತೋರಿರಿ. ಅವರಿಗೆ ಧೈರ್ಯವನ್ನು ಕೊಡಿರಿ, ಅವರಿಗೆ ಸಮಾಧಾನವನ್ನು ಕೊಡಿರಿ, ಸಂತೋಷವನ್ನು ಕೊಡಿರಿ, ನೆಮ್ಮದಿಯನ್ನು ಕೊಡಿರಿ ಸ್ವಾಮಿ. ಅವರ ಜೀವಿತದಲ್ಲಿ ಸ್ವಾಮಿ ಆನಂದವನ್ನು ಕೊಡಿರಿ ಸ್ವಾಮಿ. ಅವರು ಕಳೆದುಕೊಂಡದೆಲ್ಲವನ್ನು ಇಮ್ಮಡಿಯಾಗಿ ಪಡೆದುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಹೊರದೇಶದಲ್ಲಿ ದುಡಿತಿರುವಂತಹ ಮಕ್ಕಳ ಒಂದೊಂದು ಜೀವಿತದ ಕಣ್ಣೀರು, ದುಃಖ, ಭಾರ, ನೋವು, ವೇದನೆ, ಸಂಕಟಗಳೆಲ್ಲವನ್ನು ದೂರ ಮಾಡಿರಿ. ಅಂತೆಯವರು ಯಾವ ಪಾಪಕ್ಕೆ ಸಿಕ್ಕಿಕೊಳ್ಳದಂತೆ, ವ್ಯಭಿಚಾರ ಜೀವಿತದಲ್ಲಿ ಅನೈತಿಕ ಸಂಬಂಧಗಳನ್ನು ಇಟ್ಟುಕೊಳ್ಳದಂತೆ, ನಿಮ್ಮ ವಾಕ್ಯಗಳಲ್ಲಿ ಭರವಸೆ ಪರಿಶುದ್ಧತೆಯಿಂದ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಹೌದು ನನ್ನ ಪ್ರಭುವೆ, ಗುರುವೆ, ನಿಮಗೆ ಸ್ತೋತ್ರವನ್ನು, ಆರಾಧನೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತೇನೆ. ಇವರನ್ನು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೆನ್.
ಆಮೆನ್.